ಗುಲ್ಬರ್ಗ ಪೊಲೀಸ್ ವ್ಯವಸ್ಥೆ ಹಿಂಗಾಗ್ಯದ ಅಕ್ರಿ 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 ಹೋಪ್ಲಸ್ ದುಡ್ಡು ಕೊಟ್ರ ಬೇಕಾದ್ ಮಾಡ್ತಾರ ದುಡ್ಡು ಕೊಟ್ರೆ ಬೇಕಾದ್ ಮಾಡ್ತಾರ ನಿಮ್ಗೆ ಪೊಲೀಸ್ ಬಾಡಿಗೆ ಸಿಗ್ತಾರ ಗುಲ್ಬರ್ದೊಳಗ ಪೊಲೀಸ್ ವ್ಯಾನ್ಗಳು ಬಾಡಿಗೆ ರೆಂಟ್ ಬೇಕು ಸಿಗ್ತಾವ ಗುಲ್ಬರ್ಗದೊಳಗ ಈ ಡಿ ಗುಲ್ಬರ್ಗ ಪೊಲೀಸ್ ಕಮಿಷನ್ ಪೂರ್ವ ಮೆಮ್ನ ಕೊಟ್ಟಿರ್ತೀವಿ ಇದ್ರ ಬಗ್ಗೆ ವೆರಿಫೈ ಸರ್ ಅಂತ ಹೇಳಿಕೆ ಈ ಪೊಲೀಸ್ ಕಮಿಷನರ್ ಕೂಡ ಏನು ಮಾಡಲಿಲ್ಲ ಮತ್ತೆ ಏನ್ ಮಲ್ಕತ್ತಿರೋ ಐ ಪಿ ಎಸ್ ಗಳು ಇಷ್ಟ ಆ ಡಿ ಸಿ ಪಿ ಬಿಟ್ಬಿಡ್ರೆ ಗುಲ್ಬರ್ಗ ಡಿ ಸಿ ಪಿ ಒಂದು ಒಂದು ಸಿಂಗಲ್ ಇದು ಮಾಡಕ್ ಆಗಿಲತ್ತ ಡಿ ಸಿ ಪಿ ಹೆಣ್ಮಗಳ ಬಿಟ್ಟಂ ಇಲ್ಲಿ ಗುಲ್ಬರ್ಗ ಎಲ್ಲರಲ್ಲಿ ಎಲ್ ಬೇಕಲ್ಲಿ ದಿನ ಕಳತ ಆಗತ್ತವ ಎಲ್ ಬೇಕು ದಿನ ಮಡಕತ್ತವ ಎಲ್ ಆಫ್ ಮಾಡ್ರತ ಮನಿ ಹೊಕ್ಕ ಹೊಡ್ಲಿಕ್ಕೆ ಲೆಕ್ಕ ಕೇಳಿ ಯಾರು ಕೇಳೋರ್ ಇಲ್ಲಿ ಯಾರ ಯಾರು ಯಾರಿಗೆ ಕೇಳೋಂಗಿಲ್ಲ ಕೇಳಿದ್ರೆ ಸುಳ್ಳು ಕೇಸಾಗ ಕೇಸ್ ಮಾಡಿದ್ರಲ್ಲ ನಮ್ಮ ಕೇಸ್ ಮಾಡಿ ಸ್ಟೇಷನ್ ಬಜಾರ್ ಕೇಸ್ ರೆಜಿಸ್ಟರ್ ಮಾಡಿದ್ರಲ್ಲಪ್ಪ ನಾವು ಮಾಡುದು ಅಲ್ಲಿಗೆ ನಾವು ಮಾಡುದು ಕಂಪ್ಲೇಂಟ್ ನಾವು ಮಾಡುದು ಮೆಮ್ರ ಕರ್ನಾಟಕ ರಾಜ್ಯದ ಸುಮಾರು ಎಂಬತ್ತು ತಾಲೂಕನಾಗ ನಮ್ಮ ದಲಿತನ ಕಾರ್ಯಕರ್ತರು ಸರ್ಕಾರಕ್ಕೆ ಮನವಿ ಸಲ್ಲಿಸ್ಯಾರ ಒಂದಕ್ಕ ರೆಸ್ಪಾನ್ಸ್ ಒಂದಕ್ಕರ್ ಉತ್ತರ ಇದೇನ್ರಿ ವ್ಯವಸ್ಥೆ ಸ್ವತಃ ನಾವು ಹೋಮ್ ಮಿನಿಸ್ಟರ್ ಭೇಟಿ ಹಾಕ್ತಿವಿ ಈ ಡಿ ಸಿ ಪಿ ಮಿಸ್ ಪವರ್ ಮಿಸ್ ಯೂಸ್ ಮಾಡ್ಕೊಳ್ಕೊಂಡ ಇದೇ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸ್ವಾಮಿ ಹೇಳ್ತಾರ ಐ ಪಿ ಎಸ್ ಅಲ್ಲ ಐ ಪಿ ಎಸ್ ಅಧಿಕಾರದ ಮತ ತೆಲಿಗೆ ಇದರ್ತಾ ಮಾಡ್ತಾರ ಅಂತೇಳಿ ನಮ್ಮ ಕಮಿಷನರ್ ಫೋನ್ ಮಾಡ್ತಾರ ಯಾರು ಹೋಮ್ ಮಿನಿಸ್ಟರು ಏನಪ್ಪ ಏನಾಗಿದೆ ಎಲ್ಸಂಗಿ ಬಂದು ಹೇಳಿ ಅದು ಅದೇನದು ಒಂದ್ ವಾರ ರಿಪೋರ್ಟ್ ಹಾಕಂತೆ ಹಾಕಿದ ರಿಪೋರ್ಟ್ ನಾವು ಅನ್ಯಾಯವಾಗಿ ಒಂದು ಇಪ್ಪತ್ತೊಂದು ದಿನ ಜೈಲಿಗೆ ಹೋಗ್ಬಂದವ್ರಿ ನಮ್ ಮಕ್ಕಳು ಕಣ್ಣೀರ್ ಹಾಕಿದ್ರು ಇಪ್ಪತ್ತೊಂದ್ ದಿನ ನಮ್ ಹೆಣಿತರ್ ಕಣ್ಣೀರು ಹಾಕಿದ್ರು ಇಪ್ಪತ್ತೊಂದ್ ದಿನ ಏನು ಮಾಡಲಾರ ಜೈಲಿಗೆ ಹೋಗ್ಬಿಟ್ಟಿದ್ವಿ ಎನ್ಕ್ವೈರಿ ಮಾಡ್ಬೇಕು ಪೊಲೀಸ್ ಸಣ್ಣ ಪೊಲೀಸ್ ಪೊಲೀಸ್ ಇನ್ಸ್ಪೆಕ್ಟರ್ ಎ ಸಿ ಪಿ ಮಾಡೋಳಪ್ಪ ಅಂತೇಳಿ ನಾವ್ ಅವ್ರ ಮೇಲೆ ಭಾಳ ಭರವಸೆ ಇಟ್ಟಿದೀವಿ ಹೊಸ ಆಫೀಸರ್ ಪ್ರಮಾಣಕ್ಕೆ ಕೆಲಸ ಮಾಡ್ತಾರಂತೇಳಿ ಅಂತೇಳಿ ಈ ಮಾಡೋಳಪ್ಪ ಪೂರ ಕ್ಲಿಯರ್ ಹೇಳಿದಿವಿ ಆ ಮಾಡೋಳಪ್ಪ ಹೇಳ್ತಾರಲ್ಲಿ ಅಂದ್ ನಾನು ಈ ಮಾಡೋಳಪ್ಪ ಇನ್ಸ್ಪೆಕ್ಟರ್ ನಮ್ಗೆ ಪೊಲೀಸ್ ಪೊಲೀಸ್ ಕಷ್ಟ ತೋದಾರ ಎರಡ್ ನಾಲ್ಕು ದಿನ ನಾಲ್ಕು ಎರಡ್ ಸಾಲ ಕಸ್ಟಡಿ ತೋದಾರ ಎರಡ್ ಸಾಲ ಅಂದಾಗ ನಮ್ ರಾಜ ಅಂಗಡಿಟಿಗಿ ರಾಜ ಎಂಟಿ ಬರ್ತಾನೆ ಅವನಿಗೆ ಮುಖಾಮುಖಿ ಮಾಡ್ತಾರ ರಾಜಲ್ಲಿ ಅಂಗಡಿ ಲಂಗ್ ಹೆಣತಿ ಬಂದಿರ್ತಾರಲ್ಲಿ ರಾಜಲ್ ಲೆಂಕ್ಟಿ ಹೆಂಡತಿ ಮತ್ತು ರಾಜ ಇಬ್ಬರು ಹೇಳ್ತಾರಲ್ಲ ನಮ್ಮ ನನ್ ಗಂಡ ಹೇಳ್ತಿನ ಕೆಲಸ ಮಾಡೋಣ ಸರ್ ತಪ್ಪಾಗದ ಎಲ್ಸಂಗ್ ಸರ್ ದೇವ್ರ ಸರ್ ನಮ್ಮ ಪಾಲಿಂದು ರಾಜನು ಕೂಡ ಕೈ ಮಾಡ್ತಾನೆ ಇಲ್ಲ ಸರ್ ತಪ್ಪ ಸರ್ ನಾ ಪೊಲೀಸರ್ನ ಹೊಡಿತೀರ ಅಂತ ಹೇಳಿ ಸರ್ ಎಲ್ ಸರ್ ಯಾವ್ದು ದುಡ್ಡು ಕೊಟ್ಟಲ್ಲಿ ಏನು ಮಾಡಿಲ್ಲ ಸರ್ ನಿಮ್ ಎದುರು ನಾನೆ ನಿಮ್ ಎದುರು ಹೇಳಿದ್ರೆ ಅನ್ ಮತ್ತ ಏನು ಎ ಸಿ ಪಿ ಏನ್ ಮಾಡುದಿಲ್ಲ ಯಾಕ್ರಿ ಹಿಂಗ್ ಮಾಡಿದ್ರ ಅಂತ ಕೇಳಿದ್ರ ನಮ್ಯಾಗ ಒತ್ತಡ ಇದೆ ಸರ್ ಮ್ಯಾಲಿಂದ ಪ್ರೆಷರ್ ಅಂತ ಹೇಳಿ ಯಾವ ಪ್ರೆಷರ್ ಯಾವ ಪ್ರೆಜರ್ ಮ್ಯಾಲಿಂದ ಪ್ರೆಜರ್ ಅಂದ್ರ ಯಾವ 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 ನಿಮ್ಗೆ ಇದು ಮಾಡ್ ಪ್ರೆಜರ್ ನಮಗೆ ನಮ್ಗೆ ನಮ್ ಬರವಾದ ಮಾಡ್ಬೇಕಂತ ಹೇಳಿ ನಿಮ್ಗೆ ಮ್ಯಾಲಿನ ಪ್ರೆಜರ್ ಅಂತ ಹೇಳಿ ಅಯ್ಯೋ ನಿಮ್ಗೆ ಅದಕ್ಕೆ ಅದಕ್ಕೆ ಮಾಡಿದ್ರ ಮ್ಯಾಲಿಂದ ಪ್ರೆಜರ್ ಅಂತ ನಿಮ್ಗೆ ಎಷ್ಟ್ ಬರವಸೆ ಸಿಟ್ಟಿದ್ರಿ ಎ ಸಿ ಪಿ ಸೈಬರ್ ಕ್ರಾಮ್ ಆ ಸೈಬರ್ ಕ್ರೈಮ್ ಅದ್ರೊಳಗೆ ಯಾರು ಇಲ್ಲ ಅಂದ್ರೂ ಕೂಡ ಚಾರ್ಜ್ ಶೀಟ್ ರೆಜಿಸ್ಟರ್ ಕೋರ್ಟ್ ಏನಪ್ಪ ತ್ರೀ ಸೆವೆಂಟಿ ಚಾರ್ಜ್ ಶೀಟ್ ಹಾಕ್ತಿರ್ತೀರಿ ಇದೇ ನಿಮ್ದು ಎನ್ಕ್ವೈರಿ ಇದೇ ನಿಮ್ದು ತನಿಖೆ ರೀತಿ ಇದೇ ನೀವು ಟ್ರೈನಿಂಗ್ ಕಲ್ ಕಲ್ ನಮ್ಮನೆ ಸಿ ಸಿ ನಮ್ಮ ಸಿಟಿವ್ ಫೋಟೇಜ್ ತಗೊಂಡು ಹೋದ್ರಿ ನಂದು ಫೋನ್ ತೊಗೊಂಡು ಹೋದ್ರ ನೀವು ಸಿಕ್ತಾ ಏನೇ ಫೋನ್ ಏನಾರು ಸಿಕ್ತ ನಿಮ್ದು ಏನು ಸಿಕ್ಕಿಲ್ಲ ಮತ್ತೆ ಚಾರ್ಜ್ ಶೀಟ್ ಹಾಕಿದ್ರು ಹಾಕಿದ್ರೂ ಓದ್ತಾರ್ಯಾಗಿಂದ ಓದ್ತಾಡ ಸರ್ ಮ್ಯಾಗಿದ ಸರ್ ಪ್ರೆಜರ್ ಸರ್ ಇದೇನು ಪ್ರೆಜರ್ ಮೇಲೆ ಏನ್ ನಡ್ದಾರು ಯಾರು ಮಾಡ್ಕೊಂಡ್ ಪೊಲೀಸ್ ಅದಕ್ಕೆ ಇರ್ಬೇಕು ಕಳೆದ್ ಬರ್ರಿ ಅಪ್ಪ ನೀವೆಲ್ಲ ಆತ್ಮ ವಂಚನೆ ಮಾಡ್ಕೊಂಡು ಮಾಡೋದಕ್ಕಿಂತ ಮೊದ್ಲು ಬಿಟ್ ಬರ್ರಿ ಹಾಕಿ ಇದ್ದ ನಿಮ್ ಪವರ್ ಪವರ್ ಯೂಸ್ ಮಾಡಕ್ಕೆ ಯಾಕೆ ಇರ್ತೀರಲ್ಲ ಡ್ರೆಸ್ ಹಾಕೊಂಡಲ್ಲಿ ಸುಖಿಗಿರ್ತೀರಲ್ಲಿ ನಮ್ಮಂತ ಪ್ರಾಮಾಣಿಕರಿಗೆ ಸತ್ಯಾನಸ ಬಂದಿರೋ ಅಲ್ಲಿ ಬಂಧುಗಳೇ ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರ ನಿನ್ನ ಮೊನ್ನೆ ಬೀದರ್ನ ಒಂದು ಸಚಿನ್ ಅಂತ ರೈಲ್ವೆ ಪಟ್ರೆ ಬಿದ್ದರು ಅವ್ರು ರೈಲ್ವೆ ಪಟ್ರಿ ಬಿದ್ದರು ನಿನ್ನೆ ಬಹಳ ದೊಡ್ಡ ಎಲ್ಲ ಎಂಟು ಪೇಜ್ ಡೆತ್ ನೋಟ್ ಬರ್ದಿಟ್ಟರೆ ಒಳಗ ಆ ಎಂಟು ಪೇಜ್ ಡೆತ್ ನೋಟ್ನಾಗ ಲಾಸ್ಟ್ ಎಂಟನೇ ಪೇಜಿಗೆ ಒಂದು ಬರಿತೇನೆ ಏನ್ ಬರಿತೇನೆ ಅದರಲ್ಲಿ ಹನುಮಂತ ಯಳಸಂಗಿಯವ್ರನ್ನು ಕೂಡ ರಾಜಕೀಯವಾಗಿ ಮುಗಿಸಲು ಇಲ್ಲಿ ಒಬ್ಬ ಇಲ್ಲಿ ಮಂತ್ರಿಗಳ ಒಂದು ಕೈವಾಡದಿಂದ ಹನುಮಂತ ಯಳಸಂಗಿಯವರ ವಿರುದ್ಧ ಕುತಂತ್ರ ಷಡ್ಯಂತ್ರ ರಚಿಸಿ ರೂಪಿಸಿ ನಾಲ್ಕು ಜನ ಹೆಂಗಸನ್ನು ತಯಾರು ಮಾಡಿ ಅದಕ್ಕೆ ನಂದಕುಮಾರ್ ನಾಗ್ ಭೂಷಂಗಂತೇಳಿ ನಾ ಬಡ್ಡಿ ಮಾಫಿ ಅಂತೇಳಿ ನಂದಕುಮಾರ್ ನಾಗ್ ಭೂಷಂಗೆ ಬಡ್ಡಿ ಮಾಫಿ ಇವ ಕಾಂಗ್ರೆಸ್ ಯಾವ್ದು ವಕ್ತಾರ ಅಂತ ಹೇಳ್ತಾರೆ ನೋಡಿದ್ರು ನಾನು ಇಂತ ದೊಡ್ಡ ನಂಬರ್ ದಗಲಬಾಜುಗಳು ಕಾಂಗ್ರೆಸ್ ತುಂಬುದಲ್ಲ ಫೋರ್ ಟ್ವೆಂಟಿ ಕಾಂಗ್ರೆಸ್ ತುಂಬೋದಲ್ಲ ಲ್ಯಾಂಡ್ ಕ್ರೆ ಕಾಂಗ್ರೆಸ್ ತುಂಬೋದ್ರು ಗುಂಡಾಗಳು ಕಾಂಗ್ರೆಸ್ ತುಂಬ ಆ ನಂದಕುಮಾರ್ ಕುಮಾರ್ ನಾಗ್ ಭೂಜಂಗೆ ಅನ್ನ ಅವ್ನು ಅವ್ನುಪಂದ್ರೆ ದುಡ್ಡು ಖರ್ಚು ಮಾಡುದು ಅಂತ ಹೇಳಿ ಅವ್ನು ಡೆತ್ ನೋಟ್ ನ ಬರ್ತಿಟ್ಟ ಎನ್ಕ್ವೈರ್ ಆಗಲಿ ಇದ್ರ ಬಗ್ಗೆ ಇದ್ರ ಬಗ್ಗೆ ತನಿಖೆ ಆಗ್ಬೇಕಂದ್ರೆ ಡೆತ್ ನೋಟ್ ನೋಟ್ ಡೆತ್ ಇದ್ರೊಳಗೆ ಆಗ್ಬೇಕಲ್ಲದು ಪೊಲೀಸ್ ಗುಲ್ಬರ್ಗ ಪೊಲೀಸರು ನಾ ಮರದ ಪೊಲೀಸರಲ್ಲಿ ಇವ್ರು ಶೇಡ್ ತೀರ್ಸ್ಕೊಂಡು ಪೊಲೀಸರು ಯಾವ್ದೋ ಪ್ರೆಜರು ಯಾವನೋಪ ಮ್ಯಾಲಿಂದ ಪವ್ರಿ ಮ್ಯಾಲಿಂದ ಒತ್ತಾಡ್ರಿ ಮ್ಯಾಲಿನ ಒತ್ತಾಡ್ರಿ ಎದಕ್ಕೆ ಇರ್ಬೇಕು ರೀ ನೀವು ಐಪಿಎಸ್ ಪಿ ಎಸ್ ಐ ಪಿ ಎಸ್ ಆದ್ರೆ ಬಡವ್ರು ನ್ಯಾಯ ಹೆಚ್ಚಳ ಕೆಲಸ ಹಾಕ್ಬೇಕು ನಿಮ್ಮಿಂದ ಅನ್ಯಾಯದ ವಿರುದ್ಧ ನಿಮ್ಮ ಧ್ವನಿಗಳು ಇರ್ಬೇಕು ಎಂತ ಆಫೀಸರ್ ಬಂದ್ರೆ ಗುಲ್ಬರ್ಕ ಎನ್ ಶಶಿಕುಮಾರ್ ಅಂತವ್ರು ಅಲೋಕ್ ಕುಮಾರ್ ಸಾಬ್ಬ್ರಂತವ್ರು ನಾ ಏನ್ ಒಂದ್ ಹೇಳ್ತೀನಿ ಎ ಡಿ ಜಿ ಪಿ ಅಲೋಕ್ ಕುಮಾರ್ ಸಾಬ್ರದ್ದಾಗಿ ಮಕ್ಕಳು ಯಾವನು ಕೂಡ ಯಾವನು ಆಟ ಆಡಲಿಲ್ಲ ಯಾವಾಗ ಎ ಡಿ ಜಿ ಪಿ ಅಲೋಕ್ ಕುಮಾರ್ ಸಾ ಪ್ಲೇಸ್ ಬೇರೆ ಕಡೆ ಹೋದ್ರು ಇಲ್ಲಿ ಪೊಲೀಸರು ಏನಪ್ಪ ಪೊಲೀಸ್ ಈ ಆಫೀಸರ್ ಅವರು ರೆಕ್ಕೆ ಪುಕ್ಕ ಬಂದಾಗಿ ಪಡ್ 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 ಮಾಡ್ಕೊತೀರಿ ಹೇಳ್ಕೊತರೊಳಗ ನಾ ಆ ಸ್ಟೇಜ್ನ ನಿಮಗೆ ನಿಮ್ಗೆ ಇಲ್ಲಿ ಆ ಸ್ಟೇಜಿನ ಬಿಡಲ್ಲ ನೀವು ಅಲ್ಲ ಇದು ಯಾಕೆ ಆ ಹುಡುಗ ಸಾವಿರಕ್ಕೆ ಡೆತ್ ನೋಡ್ ಬರ್ದಿತ್ತೊಳಗ್ ನಾ ಇವತ್ತು ನೋಡಿದ್ರೆ ಹುಡುಗರು ನನ್ನೆಲ್ಲ ಸ್ನೇಹಿತರು ಫೋನ್ ಮಾಡಿದ್ರು ಸರ್ ಲಾಸ್ಟ್ ನಿಮ್ ಹೆಸರು ಅದ ಸರ್ ನಿಮ್ಗೂ ಕೂಡ ಇವ್ರು ಹೊಸ ಅಂತೇಳಿ ನಾವು ಕೂಡ ಅದೇ ಹೇಳಿದ್ವಲ್ಲ ಈ ಹೆಂಗರು ತಯಾರು ಹೇಳಿ ಈ ಹೆಂಗರು ದುಡ್ಡು ಕೊಟ್ಟರೆ ಅಂತ ಹೇಳಿ ವಿಚಾರಣೆ ಮಾಡಿದ್ರಿ ಜೈಲ್ನಾಗ ನಾವಿದ್ದಾಗ ಜೈಲಿಗೆ ಫೋನ್ ಪೇ ಮುಖಾಂತರ ದುಡ್ಡು ಹಾಕಿರತ್ತೆ ಇದೆ ಅಯ್ಯೋ ಇನ್ಸ್ಪೆಕ್ಟರ್ ಏನಪ್ಪ ತನಿಖಾಧಿಕಾರಿ ಇವು ಮಾಡ್ರಪ್ಪ ನಾವು ಹೇಳಿದಿವಿ ಎನ್ಕ್ವೈರಿ ಮಾಡಿದ್ರಿ ಜೈಲಿಗೆ ಹೋದ್ರಿ ಅರೆ ಆರೋಪಿಗಳಿಗೆ ಹೊರಗಿನಿಂದ ಫೋನ್ ಪೇ ಮುಖಾಂತಿ ಮಾಡಿದ್ರಿ ಎನ್ಕ್ವೈರಿ ಖಾಲಿ ಇವ್ರಿಗಿತ್ತು ಡೆತ್ ನೋಟ್ ಇದ್ದಂಗೆ ದಲಿತ ಆ ಎಳಸಿಂಗ್ ಮುಗಿಸೋ ಸಲುವಾಗಿ ತರ ಕುತಂತ್ರ ಮಾಡಿದ್ರ ಅಂತ ಹೇಳಿ ನನಗೀಗೆಲ್ಲ ಒಂದೊಂದೊಂದು ಕ್ಲಿಯರ್ ಗೊತ್ತಾಗ್ಲತ್ತವ ಯಾವ್ಯಾವ ಇದ್ರೊಳಗೆ ಶ್ಯಾಮಿ ಇಲ್ಲದ ಯಾವ್ಯಾವ ನಮ್ಮ ಮುಗಿಸೋಕೆ ಪ್ರಯತ್ನ ಪಟ್ಟು ಅಂತ ನಿಜ ನಿಜವಾಗ್ಲು ಭಯಾನಕ ಒಂದು ವಾತಾವರಣ ಸೃಷ್ಟಿ ಸೃಷ್ಟಿಯಾಗಿದ್ದು ಈ ಗುಲ್ಬರ್ಗ ಪೊಲೀಸರು ಏ ಗುಲ್ಬರ್ಗ ಸೌತ್ ಎ ಸಿ ಪಿ ಆಗಿರ್ಬೋದು ಏ ರೂರಲ್ ಎ ಸಿ ಪಿ ಆಗಿರ್ಬೋದು ನಾವೊಂದ್ ಹೇಳ್ತೀನಿ ನಿಮಗೆ ಗುಲ್ಬರ್ಗ ಗ್ರಾಮೀಣ ಎ ಸಿ ಪಿ ಡಿ ಜಿ ರಾಜಣ್ಣ ಅಂತ ಡಿ ಸಿ ರಾಜಣ್ಣ ಕೋಟಿ ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡು ಈಗ ಲೈವ್ ಮಾತಾಡ್ಕತ್ತೀನಿ ನಾನು ತನಕ ಮೈಸೂರನಾಗ ಪ್ರಾಪರ್ಟಿ ಗುಲ್ಬರ್ಗ ಪ್ರಾಪರ್ಟಿ ಅಲ್ಲೊಂದ್ ಹೆಣ್ತಿ ಇಲ್ಲೊಂದ್ ಹೆಣತಿ ಒಂದ್ ಡೈವರ್ಸ್ ಹೆಣತಿ ಸಿಕ್ಕಾಪಟ್ಟಿ ಮಾಡ್ಕೊಂಡು ಈ ರಾಜಣ್ಣ ಸಂಘಟನೆ ಎಲ್ಲ ರೌಡಿಗಳು ಗುಂಡಾಗಳು ಕೊನೆಗಾರ ಇನ್ಸ್ಪೆಕ್ಟರ್ ಅಡ್ಡ ನಡೆಸೋರು ಅಕ್ಕಿ ದಂಧಾ ನಡೆಸೋರು ಆ ಬಡ್ಡಿ ಮಾಫಿ ಆದವರು ಫೋಟೋ ಕೊಡ್ತೀನಿ ಇದೇ ಪೊಲೀಸ್ ಕಮಿಷನರ್ ಫೋಟೋ ಕೊಟ್ಟಿನಿ ನಾನು ಏನ್ ಮಾಡಿದ್ರಿ ನೀವೇಲ್ಲ ಏನ್ ಮಾಡಿದ್ರಿ ನೀವು ಬಂದ್ಕೊಂತರೋ ನೀವು ಅರೆಸ್ಟ್ ಮಾಡಕ್ಕಾಗಲ್ಲ ಗುಂಡ್ ಹಿಡ್ಕೊಂತರೋ ನೀವು ಪ್ರೊಟೆಕ್ಷನ್ ಕೊಡ್ಕೋ ಮಾಹಿತಿ ಕೊಡ್ತೀರಿ ಎಲ್ಸಂಗ್ ನಿಮ್ ಬಗ್ಗೆ ಮಾತಾಡ್ಕೊತ ನೋಡ್ರಿ ಎಲ್ಸಂಗ್ ಅಕ್ಕಿ ಲಾರಿ ಇಡ್ತಾ ನೋಡ್ರಿ ಹುಷಾರಾಗಿರಿ ಇಂತ ಪೊಲೀಸ್ ಆಫೀಸರು ಇಲ್ಲಿ ಗುಲ್ಬರದ ಯಾವ್ದಾವಂದು ಹೆಸರು ಹೋಗುತ್ತೆ ಅಧಿಕಾರ ಮಾಡ್ಕೊತದ ಅಲ್ಲಿ ನಮಗ್ ಸಾಯಿಸ್ಬೇಕಂತ ಕೋಶಿಶ್ ಮಾಡ್ತೀರಿ ಅದಕ್ಕೆ ಅವ ಸಚಿನ್ ಅನ್ನೋ ಹುಡುಗ ಏನು ಅನ್ಯಾಯ ಆಗಿಂತ ಏನು ಡೆತ್ ನೋಡಿ ಡೆತ್ ನೋಡಿ ಬರದಿಟ್ಟು ಸತ್ತದಲ್ಲ ಅದು ರಿಯಲ್ ಅದ ಯಾಕಂದ್ರೆ ಸಚಿನ್ ಯಾವ ಯಾರ ಹೆಸರು ಹಾಕಿದ್ನ ಅವ್ರ ಜನ ನಾನು ಬೆಂಗಳೂರಿನ ಲಾರ್ಜನ ಅವ್ರ ಜೊತೆ ಇದ್ದಾನು ಗುಬಾರ್ದ ಅವ್ರ ಜೊತೆಗಿದ್ದಾನ ಅವ್ರ ಜೊತೆ ವ್ಯವಹಾರ ಮಾಡ್ದಾನ ಬಟ್ ಅವ್ರು ಏನ್ ಪ್ಲಾನ್ ಮಾಡ್ತಿರೋ ಅದ್ರೊಳಗದ ಅಲ್ಲಿ ಅದ್ರೊಳಗೆ ಅದ ಇದ್ರ ಬಗ್ಗೆ ಪ್ರಾಪರ್ ಎನ್ಕ್ವೈರಿಬೇಕು ಈ ಮಾಡೋಳಪ್ಪ ಸೈಬರ್ ಕ್ರೈಮ್ ಎ ಸಿ ಪಿ ಮಾಡೋಳಪ್ಪ ಅದಾವಲ್ಲ ಅಸಮರ್ಥ ಆಫೀಸರ್ ಅಮ್ಮ ಅವ್ ಸ್ವಂತ ಬುದ್ಧಿಯಿಂದ ಅಂದ ಎನ್ಕ್ವೈರಿ ಮಾಡಲಿಲ್ಲ ಫಾಲ್ಸ್ ಬಿರ್ ಚಾರ್ಜ್ ಶೀಟ್ ನಮ್ಗೆ ಕೋರ್ಟ್ಗೆ ತ್ರೀ ಸೆವೆನ್ ರೇಪ್ ಕೇಸ್ ಓದು ಹಾಕುದಲ್ಲಿ ಅನ್ನ ತಿನ್ನುವಂತ ಕೆಲಸ ಆ ಮನುಷ್ಯ ಮಾಡಿಲ್ಲಲ್ಲಿ ಅಧಿಕಾರ ಅಂತ ಹೇಳಿ ಕಮನ್ಲ ಅಣ್ಣ ಅವನ್ ಅವನ್ ಪೂರ ಅಸಮರ್ಥವ ಅವ ಹೋಪ್ಲೆಸ್ ಆಫೀಸರ್ ಅವಲ್ಲಿ ಲೈಬಲ್ ಇನ್ಸ್ಪೆಕ್ಟರ್ ಎ ಸಿ ಪಿ ಡೈರೆಕ್ಟ್ ಕಮರೆಕ್ಟ್ ಎಸಿ ಅಂತ ಇವನ್ ಹೋರಾಟ ಶುರು ಮಾಡ್ತೀವಿ ಈ ಮಾಡೋಳಪ್ಪ ನಿರ್ದ ಯಾರ್ ನಿಮ್ಗೆ ಒತ್ತಡ ಹಾಕ್ರಿ ಈ ಎ ಸಿ ಪಿರದ ಯಾರು ಒತ್ತಡ ಹಾಕ್ತಾರೆ ಮ್ಯಾಲಿನ ಒತ್ತಡ ಅಂತ ಹೇಳಿದ್ರು ಈ ಎಸಿ ಪಿ ಮ್ಯಾಗಿಂದ ಒತ್ತಡದ ಅವ್ ಸರ್ಕಲ್ ಇನ್ಸ್ಪೆಕ್ಟರ್ ಮ್ಯಾಗಿಂದ ಒತ್ತಡದ್ರಿ ಸೌತ್ ಎ ಸಿಬಿ ಮ್ಯಾಗಿಂದ ಒತ್ತಾಡೋದ್ರಿ ಯಾರು ಒತ್ತಡ ಪಗದ್ರಾಗ ಅದಕ್ಕೆ ಇವರೆಲ್ಲರೂ ಕೂಡ ತಮ್ಮ ಪವರ್ ಬಿಶ್ಯೂಸ್ ಮಾಡ್ಕೊಂಡು ಬೇರೆ ಯಾವ ಹೇಳ ಮಾತು ಕೇಳ್ಕೊಂಡು ಅಮಾಯಕರಿಗೆ ಬಲಿ ಮಾಡೋದ್ ಕೆಲಸ ಇವರು ಗುಲ್ಬರ್ಗದೊಳ ಸೃಷ್ಟಿ ಮಾಡುದು ಅದಕ್ಕೆ ಈ ಕ್ರೈಮ್ ನಂಬರ್ ಒನ್ ನಾಟ್ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನ ಒಂದು ಕೇಸ್ ರಿಜಿಸ್ಟರ್ ಮಾಡುದು ನಾವು ಆ ಕೇಸಿನ ಜೈಲಿಗೆ ಹೋಗುದು ಆಮೇಲೆ ಒನ್ ನಾಟ್ ಫೋರ್ ರಾಬರಿ ಕೇಸ್ ಹಾಕೋದು ಅದ್ರೊಳಗೆ ನಾವ್ ಕೂಡ ನಮ್ಗೆ ಇಲ್ಲ ಜಾಗದ ಮೇ ನಮ್ಗೆ ಗೊತ್ತಿಲ್ಲ ಅದು ಬಂದು ಬಂದ್ರು ಚಾಕು ತೊಂದ್ರೆ ಎನ್ಕ್ವೈರಿ ಏನ್ ಮಾಡಿದ್ರಿ ಬಂದು ಕೆಲಸ ಇದು ಮಾಡಿದ್ರಿ ಯಾವ ಮಗ ಬಂದು ಉಳಿಸ್ನು ಆ ಮಗನ ಬಲಿಯಲ್ಲಿ ಫೋನ್ ಫೋನ್ಗಳಲ್ಲಿ ಚೆಕ್ ಮಾಡ್ಬೇಕಲ್ಲ ಅವ್ ಕರ್ಬಾಸ್ ಅಂತ ಇದ್ರು ಪೂರಂಗ್ ಪೂರ್ವ ದುಡ್ಡಿ ಮಾಡ್ಕೊಂಬ ದೊಡ್ಡ ಪ್ರಾಣ ಅಂತ ಗೊತ್ತಿದ್ರು ಕೂಡ ಅವ್ನ ಪುರಾವ್ ಮಾತ ಅವನು ಕಾಂಗ್ರೆಸ್ ಅವನಿಗೆ ಸೌತ್ ಎಂ ಎಲ್ ಅಲ್ಲಂಪುರ ಪುರ ಬಂದ್ ದೋಸ್ತಿ ಸೌತ್ ಅವ್ನ ಪೂರ್ವ ಪೂರ್ವ ಕಾಂಗ್ರೆಸ್